ಸತೀಶ್ ಸರ್ ತುಂಬಾ ಪ್ರೀತಿಯಿಂದ ಬಂದಿದ್ದಕ್ಕೆ ತಂಡದ ವತಿಯಿಂದ ಮತ್ತೊಮ್ಮೆ ಸ್ವಾಗತ ಮತ್ತು ಧನ್ಯವಾದಗಳು. ಸತೀಶ್ ಸರ್ಗೂ ನಮಗೂ ಒಂದು ರಂಗಭೂಮಿಯ ನಂಟಿದೆ. ಸತೀಶ್ ಸರ್ ಕೂಡ ರಂಗಭೂಮಿಯಿಂದ ಬಂದಿರ್ತಕ್ಕಂಥವ್ರು. ಸತೀಶ್ ಸರ್ ನನಗೆ ರಂಗಭೂಮಿಯಿಂದ ಸೀನಿಯರ್ ಆಗಿರೋದು. ನಮ್ಮ ತಂದೆ ಸತೀಶ್ ಸರ್ ಅವ್ರಿಗೆ ನೀನಾಸಂ ಅವರಿಂದ ಸೀನಿಯರು. ನಮ್ಮ ತಂದೆ ಸೀನಿಯರ್, ಸೆಕೆಂಡ್ ಬ್ಯಾಚ್ ನೀನಾಸಂ, ಸಾಂಬಶಿವ ದಳವಾಯಿ ಅಂತ. ಸೊ ಅದೊಂದು ನಂಟು. ಸೊ ಅವ್ರು ಬಂದಿದ್ದು ಒಂಥರ ಕೋಇನ್ಸಿಡೆನ್ಸ್ ಥರ ಆಗಿದೆ. ಸೊ ಮತ್ತೊಮ್ಮೆ ಸರ್ ತುಂಬಾ ಆತ್ಮೀಯ ಸ್ವಾಗತ. ನಾನು ಒಂದು ಕಥೆನ ಹೇಳಬೇಕು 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 ಅಂತ ತುಂಬಾ ದಿನದಿಂದ ಕಾಯ್ತಾ ಇದ್ದೆ. ಅದೇನೋ ಈ ಸಾಂಗ್ ರಿಲೀಸ್ಗೂ ಕತೆ ಕೂಡ ಬಂತು ಅನ್ಕೋತೀನಿ. ನನ್ನ ಸಿನಿಮಾ ಕಂಟೆಂಟ್ಗೂ ನನ್ನ ನಿಜ ಜೀವನದ ಎಕ್ಸ್ಪೀರಿಯನ್ಸ್ಗೂ ತುಂಬಾ ಹತ್ತಿರದ ಸಂಬಂಧ. ಹಾ, ಅವ್ರ ಹತ್ರ ಒಂದ್ಸತಿ ಚರ್ಚೆ ಮಾಡಿ ತುಂಬಾ ದೊಡ್ಡ ಮಟ್ಟದಾಗಿ ಹೇಳ್ಬಿಟ್ಟಿದ್ದೆ ನಾನು. ಸೊ ಹಂಗಾಗಿ ಸ್ವಲ್ಪ ಶಾರ್ಟ್ ಆಗಿ ಹೇಳಿ ಅಂತ ಹೇಳ್ತಾರೆ. ಆ ತರದ ಕತೆ ಅದು. ಕಳೆದೊಂದು 50ರಿಂದ 60 ವರ್ಷದ ಕೆಳಗೆ ನಮ್ಮದೇ ಜಮೀನನ್ನ ನಮ್ಮದೇ ಊರಿನರ ಒಂದಷ್ಟು ಜನ ಒಂದು ಹತ್ರ 8 ಎಕರೆ ಜಮೀನನ್ನ, ನಮ್ಮ ತಂದೆ ತುಂಬಾ ಚಿಕ್ಕವ್ರು ಇರ್ತಾರೆ. ನಮ್ಮ ತಾತನಿಗೆ 10 ಜನ ಮಕ್ಕಳು, ಏಳು ಜನ ಹೆಣ್ಮಕ್ಳು, ಮೂರು ಜನ ಗಂಡು ಮಕ್ಕಳು. ಸೊ ಬರೀ ಹೆಣ್ಮಕ್ಳಿದ್ದಾರೆ ಅನ್ನೋ ಕಾರಣಕ್ಕೆ ಊರಿನವ್ರು ಒಂದಷ್ಟು ಜನ ಆ 8 ಎಕರೆನ ಆಕ್ಯುಪೈ ಮಾಡ್ಕೋತಾರೆ. ಅದನ್ನ ಎಲ್ಲೂ ಬಿಡದೇರ ಕಾನೂನಾತ್ಮಕವಾಗಿಯೇ 53 ವರ್ಷಗಳ, ಸತತ 53 ವರ್ಷಗಳ ತನಕ ಹೋರಾಡಿ 2013ರಲ್ಲಿ ನಮ್ಮ ಜಿಲ್ಲಾ ನ್ಯಾಯಾಲಯ ನಮ್ಮಂತೆ ಮಾಡಿದೆ. ಸೊ ಆ ಒಂದು ಸುದೀರ್ಘ ಏನೋ ಜಮೀನನ್ನ ಪಡ್ಕೊಳ್ಳೋದಕ್ಕೆ ನಾವು ಸಾಕಷ್ಟು ಅಂದ್ರೆ ಫಿಸಿಕಲ್ ಥಿಂಗ್ಸ್ ನ ಕಳ್ಕೊಂಡಿದೀವಿ. ನಮ್ಮ ಮನೇಲಿ ಸಾಕಷ್ಟು ಕುರಿ, ಎಮ್ಮೆ ಆ ಥರದ್ದೆಲ್ಲ ಸಾಕಷ್ಟು. ಪ್ರತಿ ಸತಿ ವಾರಕ್ಕೊಂದ್ಸತಿ ವಾಯ್ದಾಗ ಹೋಗ್ಬೇಕಾದ್ರೂ ಒಂದು ಕುರಿ ಮಾರೋದು ಅಥವಾ ಕುರಿ ಲಾಯರ್ಗೆ ಕೊಡೋದು, ಈ ತರದ್ದೆಲ್ಲ ಮಾಡಿ ಇದು ನಾನು ಅನುಭವಿಸಿಲ್ಲ, ಆದ್ರೆ ನಾನು ನೋಡಿದ್ದು. ನಾನು ತುಂಬಾ ಚಿಕ್ಕನಿದ್ದಾಗ ನಮ್ಮ ತಂದೆ ಚಿಕ್ಕಪ್ಪರೆಲ್ಲ ಹೋದಾಗ ನಮ್ಮ ದೊಡ್ಡಪ್ಪ ಅಂತ, ರಾಮಕೃಷ್ಣಪ್ಪ ಅಂತ, ಅವರು ಬೆಂಗಳೂರಲ್ಲಿ ASI ಆಗಿ ರಿಟೈರ್ಡ್ ಆಗಿರೋ, ರೈಲ್ವೆ ಡಿಪಾರ್ಟ್ಮೆಂಟ್. ಸೊ ಬೆಂಗಳೂರಿಂದ ಪ್ರತಿ ವಾರ ಒಂದಿನ ರಜಾಕ ಅವ್ರು ಕೂಡ್ಲಿಗೆ ಬಂದು, ನಮ್ಮ ತಾಲೂಕಿಗೆ ಬಂದು ವಾಯ್ದೆ ಮಾಡೋರು. ಸೊ ನಮ್ಮ ದೊಡ್ಡಪ್ಪ ಅವರಷ್ಟು ಪರಿಶ್ರಮದ ಸಲುವಾಗಿ ನಮಗೆ ಆ 8 ಎಕರೆ ಜಮೀನನ್ನ ನಾವು ಕಾನೂನಾತ್ಮಕವಾಗಿ ಪಡ್ಕೊಳ್ಳೋಕೆ ಸಾಧ್ಯ ಆಯ್ತು. ಈ ಸಿನಿಮಾ ನನಗೆ ಅವ್ರು ಹೇಳಿದಾಗ ನನ್ನ ಕಂಟೆಂಟ್ ಆಗಿದ್ದ ಹಾಗೆ ಇದು ನನಗೆ ಸ್ವಲ್ಪ ಹತ್ತಿರದಲ್ಲಿದೆ. ನಾನು ಕರ್ಣನ್ ಸರ್ ನನಗೆ ಫೋನ್ ಮಾಡಿ ಹೇಳಿದಾಗ್ಲೂ, ಮೊದಲನೇ ಬಾರಿಗೆ ನನಗೂ ಯಾರೋ ಫೋನ್ ಮಾಡಿ ಹೀರೋ ಮಾಡ್ತೀನಿ ಅಂದಾಗ ಭಯ ಆಗುತ್ತೋ. ಅವ್ರು ನನ್ನ ನಾಟಕ ನೋಡಿ, ಸರ್ ಮಲೆಗಳಲ್ಲಿ ಮದುಮಗಳು ನಾಟಕದಲ್ಲಿ ಪಾತ್ರ ಮಾಡೋದೇನೋ, ಅದನ್ನ ನೋಡಿ ಅವ್ರು ನನಗೆ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಕೊಡ್ತೀನಿ ಅಂದಾಗ ಖಂಡಿತ ಮಾಡೋಣ ಸರ್. ಆಮೇಲೆ ಪೂರ್ಣ ಸರ್ಗೂ ನನಗೂ ಒಂಥರ ನಂಟಿದೆ. ಪೂರ್ಣ ಸರ್ ಜೊತೆ ನಾನು ಭಾರತ ಭಾಗ್ಯವಿಧಾತ ಅನ್ನೋ dance, light and sound dance ಡ್ರಾಮಾದಲ್ಲಿ ಅಂಬೇಡ್ಕರ್ ಲೈಫ್ ಹಿಸ್ಟ್ರಿನೇ ನಾನು ಎಂಟೈರ್ 1.5 hour dance ಮೂಲಕನೇ ನರೇಟ್ ಮಾಡ್ತೀನಿ. ಸೊ ಹಂಗ ಮೂಲಕ ನನಗೂ ಪೂರ್ಣ ಸರ್ಗೂ ಒಂದು ನಂಟಿದೆ. ಸೊ ಇದೆಲ್ಲ ಮೇಡಮ್ ಒಂದು ಒಳ್ಳೆ ಮಾತು ಹೇಳಿದ್ರು, ಏನೋ ಆಗೋದು ಅಂತ, ಎಲ್ಲ ಸೇರಿ ಕೂಡಿ ಆಗೋದು. ಅದೇ ತರ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ.
ಪರ್ಫಾರ್ಮೆನ್ಸ್ ನೀವು ಅದನ್ನ ನೋಡಿದಾಗಲೇ ಗೊತ್ತಾಗುತ್ತೆ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಬಟ್ ಒಂದು ಈ ತರದೊಂದು ಸಮಾಜಮುಖಿ ಕತೆಗಳನ್ನ ಅಥವಾ ಈ ತರದೊಂದು ಜನಕ್ಕೆ ಏನಾದ್ರು ಮುಟ್ಸುವಂಥದ್ದು ಏನಾದ್ರೂ ಒಂದು ಮಾಧ್ಯಮ ಇದೆ ಅಂದ್ರೆ ಅದು ಖಂಡಿತ ರಂಗಭೂಮಿ ಅಥವಾ ಸಿನಿಮಾ ತುಂಬಾ ಸ್ಟ್ರಾಂಗ್ ಆಗಿ ಅಂತ ನಾನು ನಂಬ್ತೀನಿ. ಸೊ ಅದೇ ರೀತಿ ಕವಿರಾಜ್ ಸರ್ ಅದನ್ನ ಒಳ್ಳೆ ಮಾತು ಹೇಳಿದ್ರು. ನಾವು ಆ ಮೂಲಕ ಜನರಿಗೆ ಕಟ್ಟ ಕಡೆಯದಾಗಿ ಇರ್ತಕ್ಕಂಥ ವ್ಯಕ್ತಿಗೂ ಕೂಡ ತಲುಪ್ಸೋಕ್ ಸಾಧ್ಯ ಅಂದ್ರೆ ಅದು ನಾವು ಏನು ಈ ಮೂಲಕ ರಂಗಭೂಮಿ ಹುಟ್ಕೊಂಡಿದ್ದೆ ಅದೇ ರೀತಿ ಎಲ್ಲ ಒಂದು ಕ್ರಾಂತಿಯ ಮೂಲಕನೋ ಅಥವಾ ಏನಾದ್ರೂ ಹೇಳಬೇಕು ಅಂತ ಬಂದಾಗ ರಂಗಭೂಮಿ ಫಸ್ಟ್ ಹುಟ್ಕೊಳ್ಳುತ್ತೆ, ಅದ್ರ ನಂತರದಲ್ಲಿ ಸಿನಿಮಾ ಈ ಥರದ್ದೆಲ್ಲ ಬಂದು. ಸೊ ಹಂಗಾಗಿ ಈ ಒಂದು ಮೀಡಿಯಾ ಎಷ್ಟು ಎಕ್ಸ್ಪ್ರೆಸಿವ್ ಅಂದ್ರೆ ನಾವು ಆ ಥರದ ಕಂಟೆಂಟ್ಗಳನ್ನ ಹೇಳಕ್ ಹೊರಟಾಗ ನಿಮ್ಮೆಲ್ಲರ ಸಹಕಾರ ಮತ್ತೆ ಸತೀಶ್ ಸರ್ ಬೆನ್ನೆಲುಬಾಗಿದ್ರೆ ನಾವು ಇನ್ನೂ ಸ್ವಲ್ಪ ಒಂದು ಹೆಜ್ಜೆ ಧೈರ್ಯದಿಂದ ಇದೇ ಈ ಸಾಂಗ್ ಏನ್ ಫೋರ್ಸ್ ಇದೆ ಅದೇ ಫೋರ್ಸ್ ಅಲ್ಲಿ ಮುಂದೋಗ್ತೀವಿ. ಸೊ ಆಮೇಲೆ ಹಂಗೆ ಅಂದ್ರೆ ನಮ್ಮ ತಂಡ ಬಂದಿದೆ ಇಲ್ಲ, ಕನ್ನಡ ಮನಸ್ಸುಗಳು ಕನ್ನಡದ ಸದ್ಯ ನಮ್ಮ ಅಧ್ಯಕ್ಷ ಒಬ್ರು ಇದ್ದಾರೆ, ಪವನ್ ಅಂತ. ನಾನು ಮೂಲತಃ ಸರ್ಕಾರಿ ಶಾಲೆಯಿಂದ ಓದಿ ಬಂದಿರತಕ್ಕಂಥವನು. ಹಾಗಾಗಿ ನಮ್ಮ ತಂಡ ಕನ್ನಡ ಮನಸ್ಸುಗಳ ಕರ್ನಾಟಕ ತಂಡ ಅಂತ ಕರ್ನಾಟಕದಾದ್ಯಂತ ಈಗಾಗಲೇ 54 ಶಾಲೆಗಳನ್ನ ದತ್ತು ತಗೊಂಡು ನಾವೇ ಸೋಷಿಯಲ್ ಮೀಡಿಯಾದಲ್ಲಿ ಫಂಡ್ ರೈಸ್ ಮಾಡ್ಬಿಟ್ಟು ನಾವೇ ಒಂದು 56 ಜನ ಬೆಂಗಳೂರಿಂದ ಹೋಗಿ ಪೇಂಟ್ ಮಾಡಿ ಬರ್ತೀವಿ. ನಮ್ಮ ತಂಡ ಅಲ್ಲಿ ಕೂತಿದೆ. ಸೊ ಅದೊಂದು ಹೆಮ್ಮೆ ನನಗೆ. ಕನ್ನಡದ ಕೆಲಸದ ಜೊತೆ ಜೊತೆಗೆ ಸಿನಿಮಾ, ರಂಗಭೂಮಿ ಒಟ್ಟೊಟ್ಟಿಗೆ ಮಾಡ್ತಾ ಏನೋ ಒಂದು ನಮ್ಮ ಕೈಲಾದಷ್ಟು ಅಳಿಲು ಸೇವೆಯನ್ನ ಮಾಡ್ತಾ ಇದ್ದೀವಿ. ಸೊ ಟ್ರೈಲರ್ ನೋಡಿದ್ದೀರಿ, ಸಾಂಗ್ ಸರ್ ನೋಡಿದ್ದಾರೆ. ಇನ್ನೊಂದು ಸಾಂಗ್ ಆದ್ಮೇಲೆ ಒಂದು ಏನೋ ಏನು ಕರ್ಮ ಸಾಂಗ್ ಆಮೇಲೆ ಪ್ಲೇ ಮಾಡಿ, ಅವ್ರು ಸರ್ ಒಂದ್ಸರಿ ನೋಡಿ ಅದನ್ನ ಸರ್ಗೋಸ್ಕರ. Thank you so much madam.
ಧನ್ಯವಾದಗಳು ಸರ್.
ನಮಸ್ಕಾರ. ಇಲ್ಲಿರುವ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೆ ಇಲ್ಲಿರುವ ಎಲ್ಲ ಅತಿಥಿಗಳಿಗೂ ನಮಸ್ಕಾರ. Satish sir, thank you so much. ನಮ್ಮಂತಹ ಹೊಸ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಾ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರ ನಮ್ಮ ಜೊತೆ ಇರಬೇಕು. ಆ್ಯಂಡ್ ಕವಿರಾಜ್ ಸರ್, ನಾನು ಫಸ್ಟ್ ಟೈಮ್ ಸಾಂಗ್ ಕೇಳಿಸ್ಕೊಂಡಾಗಲೇ ತುಂಬ ಖುಷಿಯಾಗಿತ್ತು ನನಗೆ. Thank you so much. ತುಂಬಾನೇ ಅದ್ಭುತವಾಗಿ ಬಂದಿದೆ ಲಿರಿಕ್ಸು. ಇನ್ನು ನಾನು ತುಂಬ thanks ಹೇಳಬೇಕು ಅಂತ ಅನ್ಸೋದು ಪೂರ್ಣ ಸರ್. ಸೊ ಫಸ್ಟ್ ಮೂವಿನಲ್ಲೇ ನನಗೆ ತುಂಬ ಚೆನ್ನಾಗಿರೋಂತಹ ಸಾಂಗ್ ಕೊಟ್ಟಿದ್ದೀರಾ, ಏನು ಕರ್ಮ ಅಂತ. ಸೊ ಅದಾದ್ಮೇಲೆ ನೆಕ್ಸ್ಟ್ ಈ ಸಾಂಗ್ ನಾನು ಕೇಳಿದ ತಕ್ಷಣ ತುಂಬಾನೇ ಖುಷಿಯಾಗಿತ್ತು ನನಗೆ. ಸೊ ಆಲ್ಮೋಸ್ಟ್ ನಮ್ಮ ಮೂವಿ ಮ್ಯೂಸಿಕಲ್ಲಿ ಹಿಟ್ ಆಗೋದಂತೂ ಡೆಫಿನೆಟ್ಲಿ ಅಂತ ನನಗೆ ತುಂಬಾನೇ ಸ್ಟ್ರಾಂಗ್ ಆಗಿ ಅನಿಸ್ತಿದೆ. ಓವರ್ ಕಾನ್ಫಿಡೆನ್ಸ್ ಅಂತೂ ಅಲ್ಲ, ಆಲ್ರೆಡಿ ನೀವು ನೋಡಿದ್ದೀರಾ, ಆಲ್ರೆಡಿ ಎಲ್ಲರೂ ತುಂಬಾನೇ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ಇನ್ನೇನು ಸದ್ಯದ್ರಲ್ಲೇ ಡಿಸೆಂಬರ್ 6 ನಮ್ಮ ಮೂವಿ ರಿಲೀಸ್ ಆಗ್ತಿದೆ. ಸೊ ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಜೊತೆ ಇರಬೇಕು. Thank you so much.
ತುಂಬಾ ಚೆನ್ನಾಗಿ ಮಾಡಿದೀರಾ. ಫಸ್ಟ್ thanks Kaviraj sir ಹೇಳ್ಬೇಕು. ಯಾಕಂದ್ರೆ ನಾನು ಮತ್ತೆ ಕರ್ಣನ್ ಸರ್ ಹೋಗಿ ಅವ್ರನ್ನ ಮೀಟ್ ಮಾಡಿದಾಗ ಈ ತರ ಸಾಂಗ್ ಬೇಕು ಅಂತ ಹೇಳಿ, ಓಕೆ ಯಾವ ತರ ಸಿಚುವೇಶನ್ ಇದೆ ನಾನು ಪೂರ್ಣ ಸರ್ ಹತ್ರ ಡಿಸ್ಕಸ್ ಮಾಡ್ಬಿಟ್ಟು ಆ ಸ್ಟೋರಿ ನೋಡಿ ನಾನು ಅದಕ್ಕೊಂದು ಒಳ್ಳೆ ಸಾಂಗ್ ಕೊಡ್ತೀನಿ ಅಂತ ಹೇಳಿದ್ರು. ಸೊ ತುಂಬಾ ಒಳ್ಳೆ ಸಾಂಗ್ ಕೊಟ್ಟಿದ್ದಾರೆ ಸರ್. ಯಾಕಂತ ಹೇಳಿದ್ರೆ ಒಂದು ಜೀವನದಲ್ಲಿ ಕುಗ್ಗಿರ್ತಕ್ಕಂಥ, ದೌರ್ಜನ್ಯಕ್ಕೊಳಗಾಗಿರ್ತಕ್ಕಂಥ ಎಷ್ಟೋ ಜನರಿಗೆ, ಎಷ್ಟೋ ಜನ ಈ ಸಿನಿಮಾ ನೋಡೋದ್ರ ಮುಖಾಂತರ ಮನೆ ಮನೆಗೂ ಒಬ್ಬೊಬ್ಬ ಧೀರ ಭಗತ್ ರಾಯ್ ಆಗ್ಬೇಕಾಗಿದೆ. ಇದು ಹಾಗೆ ಆಗತ್ತೆ. ಆ ಒಂದು ಬದಲಾವಣೆ ತರ್ಲಿಕ್ಕೆ ಈ ಒಂದು ಸಮಾಜಮುಖಿಯಾಗಿ ಈ ಒಂದು ಸಿನಿಮಾ ಮತ್ತು ಈ ಒಂದು ಹಾಡು ಬರ್ಲಿ ಅಂತ ನಾನು, ಮಾಧ್ಯಮ ಮಿತ್ರರು ನಮ್ಗೆ ಆಲ್ಮೋಸ್ಟ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಟ್ರೈಲರ್ ಆಲ್ಮೋಸ್ಟ್ ನಿನ್ನೆ ಅವರಿಗೆ 42 ಲಕ್ಷದವರೆಗೆ ರೀಚ್ ಆಗಿದೆ. ಅದ್ರ ಜೊತೆಗೆ ಏನು ಕರ್ಮ ಸಾಂಗ್ ಕೂಡ ತುಂಬಾ ರೀಚ್ ಆಗಿದೆ. ಈ ಸಾಂಗ್ ನ ಇವತ್ತು ಪ್ರಮೋಷನಲ್ ವಿಡಿಯೋ ಆಗಿ ರಿಲೀಸ್ ಮಾಡಿದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ, ಒಂದು 14 ಡೇಸ್ ಏನೋ ಇದೆ ಆಕ್ಚುಲಿ, 6ನೇ ತಾರೀಕು ಎಲ್ಲ ನೆಚ್ಚಿನ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೀವಿ. ನಿಮ್ಮ ಹಾರೈಕೆ ಮತ್ತು ನಿಮ್ಮ ಆಶೀರ್ವಾದ ನಮ್ಮ ಹೊಸ ಚಿತ್ರತಂಡದ ಮೇಲೆ ಮತ್ತು ಹೊಸ ಚಿತ್ರದ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತಾ, ಹಾಗೂ ಬಂದಿರ್ತಕ್ಕಂಥ ಸತೀಶ್ ಸರ್ ನಿಜವಾಗ್ಲೂ ಖುಷಿ ಆಗತ್ತೆ. ಸೊ ಈ ಒಂದು ಹೊಸ ಚಿತ್ರತಂಡಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಪೂರ್ಣ ಸರ್ ಹಾಗೂ ಕರ್ಣನ್ ಸರ್ ಮಾತಾಡಿದಾಗ, ಓಕೆ ಬರ್ತೀನಿ ಸರ್, ನಾನು ನಿಮ್ ಬೆನ್ನೆಲುಬಾಗಿ ನಿಲ್ತೀನಿ ಅಂತ ಹೇಳಿದ್ದಕ್ಕೆ hats off you sir, thank you sir. ನಿಮ್ಮ ಸಪೋರ್ಟ್ ಹೀಗೆ.
ಸಿನಿಮಾ ರಿಲೀಸ್ ದಿನ ಮೇ ಬಿ ತುಂಬಾ ಜನಕ್ಕೆ ಗೊತ್ತಾಗುತ್ತೆ. ಈಗ ಅದು ಹೇಳೋದಕ್ಕಿಂತ 6ನೇ ತಾರೀಕಿಗೆ ನಾವು ಯಾಕೆ ಬರ್ತಾ ಇದೀವಿ ಅನ್ನೋದಕ್ಕೆ, 6ನೇ ತಾರೀಕು ಬೇರೆ ಯಾವ್ದು ಕನ್ನಡ ಸಿನಿಮಾಗಳಿಲ್ಲ ಅವತ್ತು. ಸೊ ಪುಷ್ಪ ತೆಲುಗು ಸಿನಿಮಾ ಇದೆ. ನಾವು ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳು, ನಾವು ನಮ್ಮ ಡಿಸ್ಟ್ರಿಬ್ಯೂಟರ್ ಜೊತೆ ಡಿಸ್ಕಸ್ ಮಾಡಿದಾಗ ಕನ್ನಡ ಸಿನಿಮಾಗಳು ಯಾವ ಇಲ್ಲ ಅವತ್ತು, ಯಾವ್ದು ರಿಲೀಸ್ ಆಗ್ತಾ ಇಲ್ಲ. ಆಮೇಲೆ ನಮ್ಗೆ ತುಂಬಾ ನೆಕ್ಸ್ಟ್ ಮುಂದಕ್ಕೆ ಹೋದ್ರೆ ತುಂಬಾ ದೊಡ್ಡ ದೊಡ್ಡ ಬೇರೆ ಬೇರೆ ಕನ್ನಡ ಸಿನಿಮಾಗಳಿದಾವೆ ಅಂದಾಗ ನಾವು ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳ ಜೊತೆ ಕಾಂಪೀಟ್ ಮಾಡೋಣ, ನಮ್ಮ ಕನ್ನಡ ಸಿನಿಮಾದಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೇರೆ ನಮ್ಮ ಕನ್ನಡದ ಹೀರೋಗಳ ಮೇಲೆ ನಾವು ಕಾಂಪೀಟ್ ಮಾಡೋದು ಅದು ಚೆನ್ನಾಗಿರಲ್ಲ. ಯಾಕೆಂದ್ರೆ ನಾವಿನ್ನು ಈಗ ಶುರು ಮಾಡ್ತಾ ಇದೀವಿ, ಬೇರೆ ಲ್ಯಾಂಗ್ವೇಜ್ ಮೇಲೆ ನಾವು ಕಾಂಪೀಟ್ ಮಾಡೋಣ ಅಂತ ಹೇಳಿ, ಏನ್ ಸಮಸ್ಯೆ ಇಲ್ಲ ಅಂತ ಹೇಳಿ ತುಂಬಾ ಧೈರ್ಯವಾಗಿ ಜೊತೆಗೆ ನಿಂತು, ಇಲ್ಲ ಸರ್ 6ನೇ ತಾರೀಕಿಗೆ ನಾವು ಮಾಡೋಣ, ಅದೊಂದು ಈ ಸಿನಿಮಾ 6ನೇ ತಾರೀಕು ರಿಲೀಸ್ ಆಗೋದಕ್ಕೆ ಒಂದು ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಆಗ್ಬೇಕು ಅನ್ನೋದಕ್ಕೆ ನಮ್ಮ ಪ್ರೊಡ್ಯೂಸರ್ ಅವರ ಒಂದು ಸ್ಟ್ರಾಂಗ್ ಧೈರ್ಯ, ಹಂಗಾಗಿ 6ನೇ ತಾರೀಕೆ ಮಾಡ್ತಾ ಇದೀವಿ. ಮತ್ತೆ ಇನ್ನೊಂದೇನಂದ್ರೆ ಸಿನಿಮಾ ನಿಮ್ಗೆ ಎಸ್ಪೆಷಲಿ ಹೊಸಬ್ರು ಯಾವ್ದೋ ಒಂದು ದೊಡ್ಡ ಸಿನಿಮಾ ಎದುರಿಗೆ ಬರ್ತಾ ಇದಾರೆ ಅಂತಂದ್ರೆ ಒಂದ್ ಸ್ಟ್ರಾಂಗ್ ಆಗಿ ಏನೋ ಒಂದು ಕಂಟೆಂಟ್ ಇಟ್ಕೊಂಡಿರ್ತೀವಿ ಅಂತ. ಯಾಕಂದ್ರೆ ನೀವು ಟ್ರೈಲರ್ ಅಲ್ಲಿ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಯಾವ್ದೋ ಒಂದು ಸುಮಾರಾಗಿ ಯಾವ್ದೋ ಹೊಸಬ್ರು ಏನೋ ಮಾಡಿದ್ದಾರೆ ಅಂತಲ್ಲ, ತುಂಬಾ ಅದ್ಭುತವಾಗಿ ಅದು ಮೇಕಿಂಗ್ ವೈಸ್ ಆಗಿರ್ಬೋದು, ಅದು ಸಿನಿಮಾದ ಸ್ಕ್ರೀನ್ ಪ್ಲೇ ಕತೆ ವೈಸ್ ಆಗಿರ್ಬೋದು, ಎಲ್ಲಾ ವಿಷಯದಲ್ಲೂ ಕೂಡ ಒಂದು ಸ್ಟ್ರಾಂಗ್ ಆಗಿ ಏನೋ ಒಂದು ಮೆಸೇಜ್ ಅನ್ನ ಇಟ್ಕೊಂಡು ಒಂದು ಎಲ್ಲಾ ಎಲಿಮೆಂಟ್ಸ್ ಅಲ್ಲೂ ನಿಮ್ಗೆ ಸಿನಿಮಾದಲ್ಲಿ ಕಾಮಿಡಿ ಇರುತ್ತೆ, ನಿಮ್ಗೆ ಲವ್ ಇರುತ್ತೆ, ಆ ಎಮೋಷನ್ಸ್ ಇರುತ್ತೆ, ಒಂದ್ ಒಳ್ಳೆ ಮೆಸೇಜ್ ಇರುತ್ತೆ, ಇದೆಲ್ಲ ಎಲಿಮೆಂಟ್ಸ್ ಸಿನಿಮಾದಲ್ಲಿದೆ. ಹಂಗಾಗಿ ಸಿನಿಮಾ ತುಂಬಾ ಅದ್ಭುತವಾಗಿ ಬಂದಿರೋದ್ರಿಂದ ನಮ್ಗೊಂದು ಕಾನ್ಫಿಡೆನ್ಸ್ ಇದೆ, ಸ್ಟ್ರಾಂಗ್ ಕಾನ್ಫಿಡೆನ್ಸ್. ಯಾಕಂದ್ರೆ ಕನ್ನಡಿಗರು ಕನ್ನಡ ಸಿನಿಮಾಗಳನ್ನ ಯಾವತ್ತು, ಒಂದು ಚೆನ್ನಾಗಿರೋ ಸಿನಿಮಾಗಳನ್ನ ಯಾವತ್ತೂ ಸೋಲಿಸಿರೋ ಉದಾಹರಣೆಗಳಿಲ್ಲ. ಮೇ ಬಿ ನಮ್ಮ ಸಿನಿಮಾನ ಖಂಡಿತವಾಗ್ಲೂ ಗೆಲ್ಲಿಸ್ತಾರೆ ಅಂತ ನಾವು ಅನ್ಕೊಂಡಿದೀವಿ. ಯಾಕೆಂದ್ರೆ ಮತ್ತೆ ಯಾವ್ದು ಕನ್ನಡ ಸಿನಿಮಾಗಳೆಲ್ಲ ನಮ್ಮ ಕನ್ನಡಿಗರು ಕನ್ನಡ ಸಿನಿಮಾಗಳು ಯಾವ್ದು ಇಲ್ಲಪ್ಪ ಅಂತ ಅವ್ರಿಗೆ ಅನಿಸ್ಬಾರ್ದು. ಹಾಗಾಗಿ ಡಿಸೆಂಬರ್ 6ನೇ ತಾರೀಕು ನಾವು ನಮ್ಮ ಕರ್ನಾಟಕದಲ್ಲಿ ಯಾವಾಗಲೂ ಕನ್ನಡಿಗನೇ ಸಾರ್ವಭೌಮ. ಹಾಗಾಗಿ ನಮ್ಮ ಕನ್ನಡ ಸಿನಿಮಾವನ್ನು ನಾವು ಅವತ್ತು ರಿಲೀಸ್ ಮಾಡ್ತೀವಿ.